Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು ಮತ್ತು ಎಂಟು ಒಂದು ಒಂಬತ್ತು ಏಳು ಆರು ಎರಡು ಏಳು ಆರು ಏಳು ಎರಡು.
ಡ್ರಗ್ಸ್ ಅಂದ್ರೆ ಒಂದು ಗಾಂಜಾ, ಒಂದು ಎಂ ಡಿ ಪೌಡ್ರು.
Vijay sir, Vijay sir.
ನನಗೆ ಅದ್ರ ಬಗ್ಗೆ ನಾನು ಬಹಳ ರಿಸರ್ಚ್ ಮಾಡಿದ್ದೀನಿ. ಮೋರ್ ಓವರ್ ಇಲ್ಲಿ ಒಂದು ಕಾಲದಲ್ಲಿ ಸಬ್ಸ್ಟಾನ್ಷಿಯಲ್ ಡ್ರಗ್ಸ್ ನಡೀತಾ ಇತ್ತು. That is being supplied by the recognized medical stores medical stores sorry medical stores ಇಂದ ಈ ನಿದ್ದೆ ಮಾತ್ರೆಗಳು, ಈ ಹೈಪರ್ ಟೆನ್ಷನ್ ಮಾತ್ರೆಗಳು, ಲೈಕ್ ನೈಟ್ರೋ, ರೆಸ್ಟಿಲ್, ಹ್ಯಾನ್ಸಿಟು, ಜಾಲ್ ಫ್ರೆಶ್, ಇವೆಲ್ಲ ಮೊದಲು ಸಪ್ಲೈ ಆಗ್ತಾ ಇತ್ತು. ಅಟ್ that time ನಾನು ಡಿ ಜಿ ಪಿ ಅವ್ರಿಗೆ ಹೇಳಿದ್ದೆ. ಒಂದು ಅವಾಗ ಸಭೆ ನಡೆಸಿದ್ರು ಮೆಡಿಕಲ್ ಸ್ಟೋರ್ಸ್ ಅವರು. ಅವಾಗ ಕೃಷ್ಣಮೂರ್ತಿ ಸಾಹೇಬರು ಡಿ ಎಸ್ ಪಿ ಇದ್ದಾಗ ಅದು ಅದು ಸ್ಟ್ರಿಕ್ಟ್ನೆಸ್ ಆಗಿತ್ತು. Again we have left loose. ಅದನ್ನ ನಾವು ಈಗ ಸರಿಯಾಗಿ ಅದ್ರ ಮೇಲೆ ವಿಜಿಲೆನ್ಸ್ ಇಲ್ಲ. ಅವರು ಮತ್ತೆ ಸಬ್ಸ್ಟಾನ್ಷಿಯಲ್. ನನಗೆ ಈ ತಿಂಗಳಲ್ಲಿ ರಿಹ್ಯಾಬಿಲಿಟೇಷನ್ ಸೇರ್ಸಕ್ಕೆ ನಮ್ಮ ನಮ್ಮ ಜನಾಂಗದವರು ಮೂರು ಜನ ಫೋನ್ ಮಾಡೋರು, ಅಣ್ಣ ಎಲ್ಲಿ ಸೇರಿಸ್ಬೇಕಣ್ಣ, ಯಾವ ಸೆಂಟ್ರು, ನೀವು ಒಂದು ಸ್ವಲ್ಪ ಹೇಳ್ಕೊಡಿ ಅಂತ.
ಹಾ,
ಈ ಮಂತ್ ಅಲ್ಲಿ so that means the data is increasing, increase ಆಗ್ತಾ ಇದೆ ಡೇಟಾ ಈ ಡ್ರಗ್ಸ್ಗೆ ಒಳಗಾಗ್ತಾ ಇರೋ ಹುಡುಗರದು. ಮೇನ್ ಈ substantial drugs cheap and non recognized, ಗೊತ್ತಾಗಲ್ಲ ಅದನ್ನ ನೀವು ಕಂಟ್ರೋಲ್ ಮಾಡಕ್ಕೆ.
correct. ಕರೆಕ್ಟ್. ಇದು ಕೂಡ ಈ ಪಾಯಿಂಟ್ ವಿಚಾರ ಬಗ್ಗೆ ಕೂಡ ನಾವು ಹೆಲ್ತ್ ಇನ್ಸ್ಪೆಕ್ಟರ್, ಡ್ರಗ್ ಇನ್ಸ್ಪೆಕ್ಟರ್ ಜೊತೆ ಮಾತಾಡಿ ಒಂದು ಮೆಡಿಕಲ್ ಶಾಪ್ಸ್ ಕೂಡ ಮೀಟಿಂಗ್ ಮಾಡ್ತೀವಿ, ಮತ್ತೆ ಅವ್ರಿಗೆ ಇನ್ಸ್ಪೆಕ್ಷನ್ ಮಾಡಕ್ಕೆ ಹೇಳ್ತೀವಿ. ಹ್ಮ್.